ಸಾಕಾಯ್ತು ನಡೆದು ನಡೆದು ನಡೆದು. ಸಮಿತೆ ಸಮಿತಿಗೆ ಖುಷಿ ಆಯ್ತಾ? ಸಮಿತಿಗೆ ಈಗ ಮನೆಗೆ ಹೋಗಿ ಗಾಡಿಯನ್ನು ಯಾವಾಗ ಬಿಡ್ಲಿಲ್ಲ ಅಂತಾಗಿದೆ.
ಆಗಿತ್ತೆ ಪೋ ಹೊರ ಕದೆ ಬಂದ
ಸಮಿತಿಗೆ ಒಂದು ದೊಡ್ಡ ಗಾಡಿ ತೆಗೆದಿದ್ದೇವೆ.
ಹಾ.
ನಾವು ವೀರಸತಿಗೆ ಹೋಗ್ತಾ ಇದ್ದೇವೆ. ಮೂಡಬಿದ್ರೆಯಲ್ಲಿ ವೀರಸತ್. ಅವ ಅವೇ ಪುಗ್ಗತೆ ಎಂಗ್ಲು ತೂಯಿನ. ಹಾ
ನಮ್ಮ ಟ್ರೈನ್ ದೀಪುಣತ ಈಗ ಅಲ್ಪನೇ ಉಂಟು ಪುರಾಣಿ ಅದು ಬೆಚ್ಚ ಒಂದು ಆಪುಡು ಉಂತಿ ಅಂತ ಬೆಲ್ಟ್ ಪೂರ ತೆಗೆದು ಬೆಲ್ಟ್ ನೀರು ಕಾಂತ ತೆಗೆದು.
ಹಾ ಹ್ಮ್
ನಾವು ಮೂಡುಬಿದ್ರೆಯಲ್ಲಿರುವ ವೀರಸಾತ್ ಪ್ರೋಗ್ರಾಮಿಗೆ ಬಂದಿದ್ದೇವೆ ನೋಡಿ. ಮೂವತ್ತನೇ ವರ್ಷದ ಆಳ್ವಾಸ್ ವೀರಸಾತ್. ಇದು ಏಕ್ರೆಗಟ್ಟಲೆ ಜಾಗದಲ್ಲಿ ಆಗುವಂತಹ ಪ್ರೋಗ್ರಾಮ್. ಇದು ವರ್ಷದಲ್ಲಿ ಒಂದು ಸಲ. ಕಳೆದ ವರ್ಷ ಜಾಂಬೂರಿಂದ ಇತ್ತು, ಈ ಸಲ ವೀರಸಾತ್. ಹಾಗೆ ಇಲ್ಲಿ ಮೇಯ್ನ್ ಆಗಿ ಕರಕ ಕರಕುಶಲ ವಸ್ತುಗಳು, ಹಾಗೆ ಏನು ಇಲ್ಲ ಅಂತ ಇಲ್ಲ, ಡ್ರೆಸ್ಸಿಂದ ಬಂದು ಎಲ್ಲ ವಸ್ತುಗಳು ಕೂಡ ಇಲ್ಲಿ ಸಿಗ್ತದೆ. ಅದೇ ಹೇಳಿದ್ದು, ನೋಡಲಿಕ್ಕೆ ಎರಡು ಕಣ್ಣು ಸಾಲದು ಅಂತ ಹೇಳ್ತಾರಲ್ಲ, ಹಾಗೆ ಇರ್ತದೆ. ಯಾವುದು ತೆಗೆಯುವುದು, ಯಾವುದು ಬಿಡುವುದು, ಯಾವುದು ವೀಡಿಯೋ ಮಾಡೋದು, ಯಾವುದು ವೀಡಿಯೋ ಮಾಡೋದು ಬೇಡ ಅಂತ. ಇನ್ನು ಒಳಗಡೆ ಹೋಗಿ ಯಾವುದೆಲ್ಲ ವೀಡಿಯೋಸ್ ಮಾಡ್ತೇನೆ ಅಂತ ಗೊತ್ತಿಲ್ಲ. ತುಂಬ ನೋಡುವಾಗ ನಮಗೆ ಕೂಡ ಕನ್ಫ್ಯೂಸ್ ಆಗ್ತದೆ ಯಾವುದು ವೀಡಿಯೋ ಮಾಡಲಿ ಅಂತ. ವರ್ಷದಲ್ಲಿ ಒಂದು ದಿವಸ ಈ ಒಂದು ಖುಷಿ ನಮಗೆ ಸಿಗ್ತದೆ. ಮೂಡುಬಿದ್ರೆಯಲ್ಲಿದ್ದ ಕಾರಣ ತುಂಬ ಹೇಳಿದರೆ ತುಂಬ ಖುಷಿ ಆಗ್ತದೆ. ಅಷ್ಟೇ ಹಣ ಕೂಡ ಬೇಕು ಕೈಯಲ್ಲಿ. ಎಷ್ಟು ಹಣ ಇದ್ದರೂ ಕೂಡ ಖಾಲಿ ಆಗುವ ಪ್ಲೇಸ್ ಇದು. ಆದರೆ ನಾವು ಲಿಮಿಟೆಡ್ ತೆಗಿತೇವೆ, ಯಾವುದು ಬೇಕದು ಮಾತ್ರ.
ಅಲ್ಲ ಹತ್ತಿರ ಬರ್ತೇನೆ ಬೈಕ್ ಬೈಕ್
ಹಾ ಹ್ಮ್
ಅಂದು ಬರ್ತೇನೆ ನಾನು ಉಂತಿಯರ್ ದಿಕ್ಕುನಲ್ಲ ವೀಡಿಯೋ.
ಹ್ಮ್ ಒರಿಜಿನಲ್ ಫ್ಲವರ್ಸ್ ಇದೆಲ್ಲ, ಒರಿಜಿನಲ್ ಡೇಲಿಯಾ. ಇನ್ನು ಮೈಂಟೈನ್ ಮಾಡ ಬಾರಿ ಬಂಗದೆ ನೀರು ಪೌಡರ್ ಅದು.
ಹಾ.
ಹೂವಿನ ತೋಟದಲ್ಲಿದ್ದೆ ನಾನು, ಹೂವಿನ ತೋಟದಲ್ಲಿ. ನಡುವಿನಲ್ಲಿ ರೋಡ್, ಆಚೆ ಈಚೆ ಹೂವಿನ ತೋಟ. ಐಟ್ ಪೂಲಾತನದಿ ಹೂದುಲೆಗೆ ಎಲ್ಲಿ ಐಟ್.
ಓ ಈ ಅವೇ ಬನ್ನಿ ನೀನು.
ಇದನ್ನು ನೋಡ್ಲಿಕ್ಕೆ ಎರಡು ಕಣ್ಣು ಸಾಲದು, ಹಾಗೆ ಉಂಟು ಡೆಕೋರೇಷನ್, ಫ್ಲವರ್ಸ್. ಹಲೋ ಖುಷಿ.
ಮನೆಗೆ
ಹಾ
ಮನೆಗೆ ತಗೊಂಡು ಹೋಗೋಣ.
ಇವರು ನನ್ಗೇನೋ ತೆಗೆದು ಕೊಡ್ತಾರಂತೆ, ಹಾಗೆ ಸ್ಪೀಡಲ್ಲಿ ಹೋಗ್ತಾ ಇದ್ದಾರೆ ಅಲ್ವಾ? ಈಚೆ ನೋಡಿ,
ಹೌದೇ ಹೌದು.
ಹೌದಾ? ಹೌದು ಹೌದು ಮಗವ.
ಸಮಿತಿ ಇವಾಗ ಆಟದ ಸಾಮಾನು ಎಲ್ಲಿ ಸಿಗ್ತದೆ ಅಂತ ನೋಡು. ಅಲ್ಲ ಸಮಿತಿ, ಸಮಿತಿನ ಕಣ್ಣೆಲ್ಲ ಆಟದ ಸಾಮಾನಲ್ಲಿ. ಇದು ಎಂಟ್ರೆನ್ಸ್ ಮಾತ್ರ.
ನಂಗೆ ಇದು ಬೇಕು. ಯಾವ
ಎಂಟ್ರೆನ್ಸ್ ಹೇಗಿದೆ, ಒಳಗಡೆ ತುಂಬ ಉಂಟು. ಅವಾಗವಾಗ ಕ್ಲೀನ್ ಮಾಡ್ತಾ ಇದ್ದಾರೆ ರೋಡೆಲ್ಲ.
ಗಾಡಿ ತಂದರೆ ಇಲ್ಲಿ ಪಾರ್ಕಿಂಗ್. ಇದೆಲ್ಲ ಹಾಸ್ಟೆಲ್ ಜಾಗ, ಹಾಸ್ಟೆಲ್ ಉಂಟು ಇಲ್ಲೆಲ್ಲ ಆಳ್ವಾಸಿನವರದು. ನಾವು ಗಾಡಿ ಒಳಗಡೆ ತರಲಿಕ್ಕಿಲ್ಲ ಅಂತ ಗಾಡಿ ಆಚೆವೇ ಬಿಟ್ಟು ಬಂದ್ವಿ. ಹಾಗೆ ಸ್ವಲ್ಪ ನಡಿಲಿಕ್ಕೆ ಸಿಕ್ಕಿತು, ತೊಂದರೆ ಇಲ್ಲ, ನಡಿಲಿಕ್ಕೆ ಸಿಕ್ಕಿದ್ರು. ರೋಡಲ್ಲಿ ಕೂಡ ಆಚೆ ಈಚೆ ಫ್ಲವರ್ ಶೋ ಎಲ್ಲ ಇತ್ತು. ಹಾಗೆ ನೋಡ್ತಾ ಬರಲಿಕ್ಕೆ ಕೂಡ ಖುಷಿ ಆಯಿತು. ಇನ್ನು ಒಳಗಡೆ ನೋಡಬೇಕು.
ನಾನು ಕುಲ್ಲೋಣ.
ಇಂಚ ಬೋದಂಚ ವರ್ಕದ.
ಹಾ ಅಂಜತ್ತೆ ನಾ ಅಂಜತ್
ಹಾ ಹಾ
इधर देखो ಅಮ್ಮ, ಫ್ರೆಂಡ್ ಫ್ರೆಂಡ್ ಫ್ರೆಂಡ್.
Factory outlet factory outlet
ಹಾ
ಮತ್ತೆ ಗೊತ್ತು
ಹ್ಮ್
ಪಪ್ಪ ಎಲ್ಲ
ಕೆಬಿ ಹೊಟ್ಟೆ ಅಲ್ಪನ ಐತೆ ನನ್ನ ಜರ್ಕ ಹೊಟ್ಟೆ ಅಲ್ಪ
ಏನ ಖುಷಿನವ ಈರೆಗೆ ದೈ ಪಕ್ಕಡೆ ಸಂತೆ ಆಡ್ರಿ.
ಹೆಂಗೆ ಎನ್ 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 Sir, ice cream, ice cream, ice cream, ice cream, carrot halwa ice cream, gulab jamun ice cream, ಗಡ್ಬಡ್ Oreo milk shake, banana.
ಚಾರು ಓ ಸೀರೆದ ಕಲರು ಕೌಶಿ, ಸೀರೆದ ಕಲರು
ದಾಯಗ ನಿಕ್ಕವು ಸರಿ ಇಲ್ಲ ಬಿಡ್ಚಿ.
ಐಟೆ ಬೋತು ಜಾರ ಉಂಟು.
ಹೌದು.
ಇನ್ನ ಸಮಿತ ಅಂತ ಒಂದು ದೇವರ್ನದೇ ಬಲಿ ಬರ್ಪುನಾ, ಬಲಿ ಬಲಿ ದೇವರ ಬಲಿ.
ಹೌದು.
ಯಾವುದು ನೋಡುದು ಯಾವುದು ಬಿಡುದು ಗೊತ್ತಾಗುದಿಲ್ಲ, ಯಾವ ಸೈಡ್ ನೋಡ್ಲಿ.
ಓ ರಾಮ ಅಮ್ಮ ಹೊರಟು.
ಒಂದು ಖುಷಿ ಒಂದು ಸಮೇತ ಅದ್ರಲ್ಲಿ.
ಒಂದು ನೀವು ಅಮ್ಮ ಹೊರಟಿಲ್ಲ. ವಾವ್, ರಿಯಲ್ ಆರ್ಟ್.
ಇದು ಯಾರು ಹೆಸರು ಹೇಳ್ಬೇಕು ಖುಷಿ ಒಂದೊಂದು. ಇದು ಯಾರು?
ಅದು ಯಾರ?
ಹಾ
ಇದು ಯಾರ? ಇದು ಯಾರ? ಇದು ಯಾರ?
ಯಾರು ಯಾರು ಯಾರು?
ಆ ಸೈಡ್ ನೋಡ್ಬೇಕಾ, ಈ ಸೈಡ್ ನೋಡ್ಬೇಕಾ?
ಅಲ್ಲಮ್ಮ ಭೂಮಿ ದೇವತೆ.
ಯಾವ ಸೈಡ್ ನೋಡುದು ಖುಷಿ?
ಶಿವಲಂಗಿ.
ಯಾವ ಸೈಡ್ ನೋಡುದು ಗೊತ್ತಾಗುದಿಲ್ಲ, ಎರಡು ಸೈಡ್ ಸಹ ಉಂಟು. ದಾದಯ ಹಾ ಪಂಜುರ್ಲಿಯ ಫೇಸ್. ಹಾ ಎಂಗ್ ಐಟೆ ಬೋರ್ಡ್ ಐಟೆ. ಹಾ ಇಲ್ಲೇ ನಡಡಿ.
ನಂಬರ್ ಸೇವ್ ಮಾಡಿಲ್ಲ ಹಾಗಾದ್ರೆ.
ಇದು ಖಾದಿ ಕಾಟನ್ ಅಂಚ ಅಂಚನದು ಬ್ರ್ಯಾಂಡೆಡ್
ಮತ್ತೆ ಬೊಚ್ಚಿರೆ
ಬೆಡ್ಶೀಟ್. ಎನ್ನ ಅಂಗಿ ಒಯ್ಪುಣದಾಯಿ ಖುಷಿ ಗಡಿ ಗಡಿ.
ಹೋಗಿ.
ಇಂದು ಇಂಚ ತೂಯರ ಇರ್ನ ಮಾರ್ನ ಇಂದು ಮಾರ್ರಾಗಿರ್ನ
ಇದೇ ಬಾರ ಸಾದಿ ಅಲ್ಪ ದೂರ ಇಂಚೆ ಬರ ಇಂಚೆ ಬರ ಅಲ್ಪ ಓಡ್ಸಿ ಇರ ಇರ ಬರ ಆಮೇಲೆ
ತಗೊಂಡು ಬಣ್ಣ.
ಅವು ಸೂಪರ್ ಜಮ್ಮುನೆಲ್ಲ ಉಂಟು ಜಮ್ಮು.
ಹಾ
ನಾವು ಆ ಸಮಿತಿಗೆ ಡ್ರೆಸ್ ನೋಡ್ತಾ ಇದ್ದೇವೆ. ಯಾಕೆಂತ ಹೇಳಿದರೆ ನೆಕ್ಸ್ಟ್ ಮಂತ್ ಒಂದು ಫಂಕ್ಷನ್ ಇದೆ, ನಮಗೆ ತುಂಬ ಬೇಕಾದವರ ಒಂದು ಫಂಕ್ಷನ್. ಹಾಗೆ ಎಲ್ಲರಿಗೂ ಕೂಡ ಡ್ರೆಸ್ ಆಗಬೇಕಿತ್ತು. ಹಾಗೆ ಆ ಸಮಿತಿಗೆ ನೋಡ್ತಾ ಇದ್ದೇವೆ ನಾವು. ಆ ಸಮಿತಿಗೆ ಇಷ್ಟ ಆದರೆ ಇಲ್ಲಿಂದ ತೆಗೆಯುವಂಥ ಪ್ಯೂರ್ ಕಾಟನ್ ಇದು, ಹಾಗಾಗಿ ನೋಡ್ತಾ ಇದ್ದೇವೆ. ಯಜಮಾನರಿಗೆ ಕೂಡ ನೋಡ್ತಾ ಇದ್ದೇವೆ. ಪ್ಯೂರ್ ಕಾಟನ್ ಶರ್ಟ್ ಇದೆ ಇಲ್ಲಿ, ತುಂಬ ಒಳ್ಳೊಳ್ಳೆ ಶರ್ಟ್.
ದಾದ
ಬೇಕು ಅಂದ್ರೆ ಜೇನುತುಪ್ಪ ತರ್ಸ್ಕೊಂಡು ನೀವು ಜೇನುತುಪ್ಪ ತಿನ್ಬೋದು.
ಇಲ್ಲಿ ಬರುವಾಗ ಒಂದು ಗೋಣಿ ಚೀಲ ಹಣ ತಂದರೂ ಕೂಡ ಖಾಲಿ ಆಗ್ಬೋದು, ಅಷ್ಟು ಐಟಮ್ಸ್ ಇದೆ. ಇಲ್ಲಿಗೆ ಬರುವಾಗ ಒಂದು ಗೋಣಿ ಚೀಲ ಹಣ ತಂದರೂ ಕೂಡ ಗೋಣಿ ಚೀಲ ಫುಲ್ಲು ಖಾಲಿ ಆಗ್ಬೋದು, ಅಷ್ಟು ಇದೆ ಐಟಮ್ಸ್. ಆದರೆ ನಮ್ಮಂಥವರಿಗೆ ಅಷ್ಟೆಲ್ಲ ತೆಗಿಲಿಕ್ಕೆ ಆಗೋದಿಲ್ಲಲ್ಲ, ನೋಡೋದು ಬಿಡೋದು, ಮತ್ತೇನು ಮಾಡೋದು, ನೋಡಿ ಆದರೂ ಖುಷಿ ಪಡೆಯುವ ಅಂತ.
ಪೋಯ್ ಉಂಟು ಪೋಯಿ.
Guys.
ದಾದೆ ಅವು ತೂಪುಣ ಅವು ತೂಪುಣೆ ದೇವತಾವಜಿ ಮರ್ಲು ಸರ್ ಅವ್ರು. ಖುಷಿಗೆ ಡ್ರೆಸ್ ತಿಕ್ಕು ಮುಳ್ನಾಡ್ನ ಡ್ರೆಸ್ ತಿಕ್ಕೋಡ ಅದು ಮಲ್ಲ ಒಂದೇ ಮುಳ್ಳು ಕಮ್ಮಿ ಒಂಜಿದೆ ಒಂದು ಬರಸೊಳ್ಳ. ಎಷ್ಟಕ್ಕೆ? ಐನೂರ? ಅವು ಪ್ಯಾರಡೆದ ಬದಲು ಯೂಸ್ ಅಣ್ಣ ಒಂದಿ ಮೂಳೇತ್ ಪೈಸೆತ್ನಲ್ಲಿ ಯಾರು
ಮತ್ತೆ ನಂಗೆ
ದಾದ ಎಂದು
ಪಪ್ಪ
ನೋಡಿ ತಿಚ್ಚಂಡಿ
ಲೈಟ್ ನೆಲ್ಲಿಕಾಯಿ.
ಯಾತುಕ ಎಡ್ಡ ಉಂಡೆ ಏತಿಗೆ ತುಗ ಸೊಪ್ಪಿಗೆ ಸುಮಾರು ವಸ್ತು ಎಪ್ಪೊಳಿ ಇಲ್ಲಿ ಕಪ್ಪು ಪೈಪಡಿ. ಇದಕ್ಕೆಷ್ಟು ಚಿಕ್ಕದಕ್ಕೆ? ನೂರ ಎರಡಕ್ಕೆ ನೂರ.
ಹಾಂ, ಒಂದು ಲೆದರ್.
ಏನೋ ಅಂತ ಪಾಪ ಪರಾಚ
ದುರ್ಬಿನ್ ಬೇಡ, ದುರ್ಬಿನ್.
ಅವು ಮಲ್ಲದ ಮಲ್ಲದಿತ್ತು ಮಲ್ಲ ಟ್ರಕ್.
ದುರ್ಬಿನ್ ಮಾಡಿ, ದುರ್ಬಿನ್ ಮಾಡಿ, ದುರ್ಬಿನ್ ಮಾಡಿ.
ತಂಗಿ ಕೂಡ ಸಿಕ್ಕಿದ್ಲು, ಅಕ್ಕ ಕೂಡ ಬಂದಿದ್ದಾಳಂತೆ. ಅವಳು ಎಲ್ಲಿದ್ದಾಳೆ ಅಂತ ಗೊತ್ತಿಲ್ಲ, ಈ ರಶಲ್ಲಿ ಎಲ್ಲಿಂದ ಹುಡುಕೋದು. ಹಾಗೆ ನಾನು ಸಮಿತಿಗೆ ತೆಗೆದ ಡ್ರೆಸ್ ತೋರಿಸ್ತಾ ಇದ್ದೆ ನಾನು. ಈ ಥರದ್ದು ನಿನ್ನ ಮಗನಿಗೆ ಕೂಡ ತೆಗಿ, ಒಟ್ಟಿಗೆ ಒಂದೇ ಲೆಕ್ಕದ ಹಾಕುವಲ್ಲ ಇಬ್ಬರಿಗೆ ಕೂಡ. ಹಾಗೆ ನಾವು ಪ್ಲ್ಯಾನ್ ಮಾಡಿದ್ವಿ ಫಂಕ್ಷನಿಗೆ ಒಂದೇ ಲೆಕ್ಕದ ಹಾಕುವ ಅಂತ, ಆದರೆ ಅವನಿಗೆ ಕರೆಕ್ಟ್ ಆದದ್ದು ಇಲ್ಲಿ ಸಿಗಲಿಲ್ಲ.
ಇಂಚಿದಲ್ಲ ಇಂಚಿದಲ್ಲ ಆಂಡ ಸಂತೆ ತಿರ್ಗದು ನಾನು ಅವಳೆ ತಿರ್ಗಿರನಿ ನಂದಾದ ಫಿಲಮ್ ಹಾಯ್.
ಬಾಯ್ ಮಾಡು ಬಾಯ್. ಲೈಟಿಗೆ ಬರ್ಲೋಜ ವಿಡಿಯೋ ಲೈಟಿಗೆ.
ಹಾಗೆ ನಾವು ಸುತ್ತಾಡಿ ಸಾಕಾಯಿತು. ನಾವು ಒಂದೇ ಸೆಕ್ಷನಿಗೆ ಹೋಗಿ ಹೋದ್ವಿ. ಎಲ್ಲ ಸೆಕ್ಷನಿಗೆ ಹೋಗುವಾಗ ಒಂದು ದಿವಸ ಫುಲ್ ಬೇಕಾಗ್ಬೋದು. ಅದರಲ್ಲಿ ಡ್ಯಾನ್ಸಿದು ಬೇರೆ ಸೆಕ್ಷನ್ ಇದೆ, ಮ್ಯೂಸಿಕ್ ಬೇರೆ, ಕರಕುಶಲ ವಸ್ತು ಬೇರೆ, ಪ್ಲ್ಯಾಂಟ್ ಮಾರೋದು ಬೇರೆ ಸೆಕ್ಷನ್ ಇದೆ. ಅಲ್ಲಿಗೆಲ್ಲ ನಾವು ಹೋಗಲೇ ಇಲ್ಲ.
ಸಾಕಾಯ್ತು ನಡ್ದು ನಡ್ದು ನಡ್ದು.
ಹಾಗೆ ನಾವು ಆರು ಮುಕ್ಕಾಲಿಗೆ ಹೊರಟಿದ್ದೇವೆ. ಗಂಟೆ ಇವಾಗ ಒಂಬತ್ತುವರೆ ಆಯಿತು.
ಸಮಿತೆ ಸಮಿತಿಗೆ ಖುಷಿ ಆಯ್ತಾ?
ಒಂಬತ್ತುವರೆ ಅಲ್ಲ, ಹತ್ತು ಹತ್ತು ಗಂಟೆ ಆಗ್ತಾ ಬಂತು. ಹಾಗೆ ನಾವು ಇನ್ನು ಹೊಟ್ಟೆಗೇನಾದರೂ ತಿನ್ನುವ ಅಂತ.
ಸಮಿತಿಗೀಗ ಮನೆಗೆ ಹೋಗಿ ಗಾಡಿಯನ್ನು ಯಾವಾಗ ಬಿಡ್ಲಿಲ್ಲ ಅಂತ.
ಇವತ್ತು ಫ್ರೈಡೇ, ಹಾಗಾಗಿ ನಾವು ವೆಜ್, ಹಾಗಾಗಿ ವೆಜ್ ಹೋಟೆಲ್ ಇದೆ ಅಂತ ಹುಡುಕಬೇಕಿನ್ನು.
ಸಮಿತಿಗೊಂದು ದೊಡ್ಡ ಗಾಡಿ ತೆಗೆದಿದ್ದೇವೆ.
ನಾನು ಮನೆಯಲ್ಲಿ ಕೂಡ ಏನು ಅಡುಗೆ ಮಾಡಲಿ, ನೀನು ಹೋಗಿ ನೀನು ಯಾವಾಗ ಮಾಡೋದು ಅಂತ.
ಖುಷಿಗೆ ಏನು ಬೇಡ ಅಂತ, ಖುಷಿಗೆ ಏನು ಕೂಡ ತೆಗಿಲಿಲ್ಲ.
ಐದು ದಿವಸದ ಪ್ರೋಗ್ರಾಮ್ ಇಲ್ಲಿ, ಇವತ್ತು ಮೂರನೇ ದಿವಸ.
ಖುಷಿ ಗುಡ್ ಗರ್ಲ್ ನೋಡಿ ಇಲ್ಲಿ. ಖುಷಿಯಾಗಿ ಹಣ ಎಲ್ಲ ಖರ್ಚು ಮಾಡಿಸುದಿಲ್ಲ ಅಲ್ಲ ಖುಷಿ? ನಾನು ಸಹ ಏನು ತೆಗಿಲಿಲ್ಲ,
ಆ
ನಾನು ಸಹ ಖುಷಿ ಸಹ ಏನು ತೆಗಿಲಿಲ್ಲ. ಖುಷಿ ಸಮಿತ ಮತ್ತೆ ಸಮಿತಿನ ಅಪ್ಪ ಮಾತ್ರ ತೆಗ್ದದ್ದು. ನಾನೆಂತ ತೆಗ್ದಿದ್ದೇನೆ? ಓ ಹೋಟೆಲ್
ಬನ್ನಿ ಬನ್ನಿ.
ಹೋಟೆಲ್
ನಾನ್ ವೆಜ್ ಬನ್ನಿ.
ಹ್ಮ್ ಗುಡ್ಸಿ.
ಹಾಗೆ ನಾವು ವೆಜ್ ಹೋಟೆಲ್ ಹುಡುಕಿ ಬಂದ್ವಿ. ಮೂಡುಬಿದ್ರೆಯಲ್ಲಿರುವ ಪಂಚಮಿ ಹೋಟೆಲಿಗೆ ಬಂದ್ವಿ. ಇಲ್ಲಿ ವೆಜ್ ಐಟಮ್ ತುಂಬ ಒಳ್ಳೇದಿರ್ತದಂತೆ, ಪ್ಯೂರ್ ವೆಜ್ ಹೋಟೆಲ್ ಇದು. ಹಾಗೆ ನಾನು ಮಾತ್ರ ಇಲ್ಲಿ ಫಸ್ಟ್ ಟೈಮ್ ಬರ್ತಾ ಇದ್ದೇನೆ. ಫುಡ್ ಹೇಗಿದೆ ಅಂತ ತಿಂದು ಆಮೇಲೆ ಹೇಳ್ತೇನೆ ನಾನು. ಹೋಟೆಲ್ ಮಾತ್ರ ಫುಲ್ ರಶ್ ಇದೆ. ಹಾಗೆ ಇದೊಂದು ಪ್ಲೇಸ್ ಮಾತ್ರ ಸ್ವಲ್ಪ ಖಾಲಿ ಇದೆ. ಹಾಗೆ ಜನ ಬರ್ತಾ ಇದ್ದಾರೆ ಇಲ್ಲಿಗೆ. ನಾವು ತಂದೂರಿ ರೊಟ್ಟಿ ಮತ್ತು ಪನ್ನೀರ್ ಗ್ರೇವಿ ಆರ್ಡ್ರ್ ಮಾ ಆರ್ಡ್ರ್ ಮಾಡಿದ್ವಿ. ಅದರ ನಂತರ ಪನ್ನೀರ್ ಬಿರಿಯಾನಿ ಕೂಡ ಆರ್ಡ್ರ್ ಮಾಡಿದ್ವಿ ನಾವು. ಹಾಗೆ ಟೇಸ್ಟ್ ಅಂತೂ ಹೇಳಲಿಕ್ಕಾಗೋದಿಲ್ಲ, ಅಷ್ಟು ಸೂಪರ್ ಹೇಳಿದರೆ ಅಷ್ಟು ಸೂಪರ್. ತುಂಬ ಹೇಳಿದರೆ ತುಂಬ ಟೇಸ್ಟಾಗಿತ್ತು. ಇಷ್ಟು ಜನ ಇದ್ದರೂ ಕೂಡ ನೀಟಾಗಿ ಪ್ರಿಪೇರ್ ಮಾಡಿದ್ದಾರೆ. ಬೆಳಗಿನಿಂದ ಬ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಹಾಗೆ ನಿನ್ನೆ ಸಾಕಾಯಿತು, ನಡೆದು ನಡೆದು ಕಾಲೆಲ್ಲ ನೋವು ಇವತ್ತು. ಆದರೆ ಬೆಳಗಿನ ಒಂದು ಕೆಲಸ ಉಂಟಲ್ಲ, ಅದು ನಮಗೆ ಮಾಡಲೇಬೇಕಲ್ಲ. ಎಷ್ಟು ನಾವು ಲೇಟಾಗಿ ಬಂದರೂ, ಎಷ್ಟು ಲೇಟ್ ನೈಟ್ ಮಲಗಿದ್ರು ಕೂಡ ಬೆಳಗಿನ ಒಂದು ಹೆಂಗಸರ ಕೆಲಸ ಉಂಟಲ್ಲ, ಅದು ಸ್ಕಿಪ್ ಮಾಡ್ಲಿಕ್ಕೆ ಆಗೋದಿಲ್ಲ. ಎಷ್ಟೋ ಜನರು ನನ್ನ ಹತ್ರ ಹೇಳ್ತಾರೆ, ನೀವು ಒಬ್ಬರೇ ಇದ್ದೀರಾ, ಹಾಗಾಗಿ ಎಷ್ಟು ಟೈಮಿಗೆ ಬೇಕಾದರೂ ಹೇಳ್ಬೋದು, ಏನು ಕೂಡ ಮಾಡ್ಬೋದು ಅಂತ. ಹಾಗೇನಿಲ್ಲ, ಒಂದು ಕಡೆ ಮಕ್ಕಳಿಗೆ ಸ್ಕೂಲಿಗೆ ಹೋಗ್ಬೇಕು, ಒಂದು ಕಡೆ ಮಕ್ ಅವರಿಗೆ ಯಜಮಾನರಿಗೆ ಡ್ಯೂಟಿಗೆ ಹೋಗ್ಬೇಕು. ಹಾಗಾಗಿ ಒಬ್ಬಳೇ ಇದ್ರೂ ಕೂಡ ನನಗೆ ಏಳುವ ಟೈಮಿಗೆ ಏಳಲೇಬೇಕು. ಮತ್ತು ಸಂಡೇ ಹಾಗೆ, ಸಂಡೇ ಕೂಡ ಹಾಗೆ, ಸಂಡೇ ಕೂಡ ಅವರು ಅವರವರ ಟೈಮಿಗೆ ಏಳಲೇಬೇಕು. ಅವರು ಟೈ ಏಳುವಾಗ ನಾನು ಕೂಡ ಎದ್ದೇಳಬೇಕು. ಯಾಕೆಂತ ಹೇಳಿದರೆ ಅವರಿಗೆ ಆ ಟೀ ರೆಡಿ ಮಾಡಬೇಕಲ್ಲ, ಹಾಗಾಗಿ ನನಗೆ ಒಬ್ಬಳೇ ಇದ್ದರೂ ಕೂಡ ಏಳುವ ಟೈಮಿಗೆ ಏಳಬೇಕು. ಮತ್ತು ಒಮ್ಮೆ ಎದ್ದ ಕೂಡಲೇ ಎಷ್ಟು ಫ್ರೀ ಇದ್ದರೆ ಕೂಡ ಮತ್ತೆ ನಿದ್ದೆ ಬರುವುದಿಲ್ಲ ಅಲ್ಲ, ನನಗೆ ಕೂಡ ಹಾಗೆ ಮತ್ತೆ ನಿದ್ದೆ ಬರುವುದಿಲ್ಲ. ಹ್ಮ್ ಹಾಗೆ ಹಾಗೆ ಬೆಳಿಗ್ಗೆದೊಂದು ಸಾಕಾಯ್ತು ಅವರನ್ನು ಸ್ಕೂಲಿಗೆ ಕಳಿಸೋ ಹೊತ್ತಿಗೆ. ಹಾಗೆ ನಾನು ನಿನ್ನೆ ಏನೇನು ತೆಗೆದೆ ಅಂತ ಹೇಳಿದರೆ, ನಿನ್ನೆ ನಾನು ಜಾಸ್ತಿ ಹಣ ಏನು ಖರ್ಚು ಮಾಡಲಿಲ್ಲ. ಯಾಕೆ ಅಂತ ಹೇಳಿದರೆ ಹಣ ನಮಗೆ ಎಷ್ಟಿದ್ರೂ ಕೂಡ ಸಾಕಾಗೋದಿಲ್ಲ ಅಲ್ವಾ, ಅದಕ್ಕೆ ಇದಕ್ಕೆ ಅಂತ ಎಲ್ಲದಕ್ಕೂ ಕೂಡ ಹಣ ಬೇಕಾಗ್ ಆಗ್ತದೆ. ಹಾಗಾಗಿ ನಾನು ಲಿಮಿಟೆಡ್ ಆಗಿ ನಾನು ಕೂಡ ಖರ್ಚು ಮಾಡಿದೆ. ಹಾಗೆ ನಾನು ನಾನು ನೋಡಿ ಇದೊಂದು ವಸ್ತು ತೆಗೆದೆ. ನನಗೆ ಕಿಚನಿಗೆ ನಾನು ತುಂಬ ಸಲ ಹೇಳಿದ್ದೇನೆ, ಅಡಿಗೆ ಕೋಣೆಯಲ್ಲಿರುವ ವಸ್ತುಗಳು ಅಂತ ಹೇಳಿದರೆ ನನಗೆ ತುಂಬ ಇಷ್ಟ. ಅದು ನೋಡಿದರೆ ನನಗೆ ಸಹಿಸ್ಲಿಕ್ಕೆ ಆಗೋದಿಲ್ಲ. ಹಾಗೆ ನಾನು ಇದು ತೆಗಿಲಿಕ್ಕೆ ತುಂಬ ಯಜಮಾನ್ರ ಹತ್ರ ರಿಕ್ವೆಸ್ಟ್ ಮಾಡಿದ್ದೆ, ಆದರೆ ಅವರು ಬೇಡ ಅಂತ ತುಂಬ ಹಠ ಮಾಡಿದರು. ಲಾಸ್ಟ್ ನನ್ನ ಕೈಯಲ್ಲಿದ್ದ ಹಣವನ್ನು ತೆಗೆದು ಕೊಟ್ಟು ನಾನು ಇದನ್ನು ತೆಗೆದಿದ್ದು. ಎಷ್ಟು ಗೊತ್ತುಂಟಾ, ನೂರು ರೂಪಾಯಿಗೆ ಎರಡು. ಹಾಗಾಗಿ ನನಗೆ ಇಷ್ಟ ಆಯಿತು. ಇದು ಸಿರಾಮಿಕ್ ಅಲ್ವಾ, ಸಿರಾಮಿಕ್ಕಿಗೆ ಯಾವಾಗಲೂ ಸ್ವಲ್ಪ ರೇಟ್ ಜಾಸ್ತಿ ಇರ್ತದೆ. ಮತ್ತು ಸಿರಾಮಿಕಲ್ಲಿ ಉಪ್ಪೆಲ್ಲ ಹಾಕಿಡೋದ್ರಿಂದ ಏನು ಪ್ರಾಬ್ಲಮ್ ಇಲ್ಲ. ನಾವು ಪ್ಲಾಸ್ಟಿಕ್ ಡಬ್ಬೆಯಲ್ಲಿ ಹಾಕಿಡೋದಕ್ಕಿಂತ ಇಂಥದ್ದು ಸಿರಾಮಿಕ್ ಇದು ಉಂಟು ನನ್ನದೊಂದು ದೊಡ್ಡದು, ಅದು ನಾನು ಹೇಳಿದ್ದೆಲ್ಲ ಅಜ್ಜಿ ಕೊಟ್ಟದ್ದು ಅಂತ, ಅದು ಉಂಟು. ಅದು ಸ್ವಲ್ಪ ದೊಡ್ಡದಾಯ್ತಲ್ಲ, ಹಾಗಾಗಿ ಸ್ವಲ್ಪ ಇದರಲ್ಲಿ ಕೂಡ ಹಾಕಿಡುವ ಅಂತ ಹಾಗೆ ನಾನು ಇದು ತೆಗೆದೆ. ಇದು ಅವರಿಗೆ ಇಷ್ಟ ಆಗಲಿಲ್ಲ, ಮತ್ತೆ ನಾನು ಏನು ತೆಗಿಲಿಲ್ಲ. ಮತ್ತೆ ಖುಷಿ ಕೂಡ ಹಾಗೆ, ಖುಷಿ ಕೂಡ ಏನು ಕೂಡ ತೆಗಿಲಿಲ್ಲ. ಖುಷಿ ಹತ್ರ ಹೇಳಿದೆ ಏನಾದ್ರೂ ಒಂದು ತೆಗಿ ಅಂತ, ಅವಳು ತೆಗಿಲಿಲ್ಲ. ಮತ್ತೆ ಸಮಿತಿಗೆ ಡ್ರೆಸ್ನ ಡ್ರೆಸ್ ನಾವು ತೆಗೆದ್ವಿ. ಅದು ಹೇಳಿದರೆ ನೆಕ್ಸ್ಟ್ ಮಂತ್ ನಾನು ಹೇಳಿದೆಲ್ಲ ಒಂದು ಫಂಕ್ಷನ್ ಇದೆ, ಅದಕ್ಕೋಸ್ಕರ ಅವನಿಗೆ ಡ್ರೆಸ್ ತೆಗೆದ್ವಿ. ಇಲ್ಲದಿದ್ದರೆ ಶಾಪಲ್ಲಿ ತೆಗೆಯೋದು. ಇಲ್ಲಿ ನಮಗೆ ಒಳ್ಳೇದು ಸಿಕ್ಕಿತ್ತು, ಪ್ಯೂರ್ ಕಾಟನ್ ಡ್ರೆಸ್. ಅವನಿಗೆ ಕೂಡ ತುಂಬ ಇಷ್ಟ ಆಯಿತು. ಖುಷಿ ಹತ್ರ ಕೂಡ ಹೇಳಿದೆ ಇಲ್ಲೇ ತೆಗಿ ಅಂತ, ಆದರೆ ಅವಳಿಗೇನು ಅಲ್ಲಿ ಇಷ್ಟ ಆಗಲಿಲ್ಲ, ಹಾಗೆ ಅವಳಿಗೆ ತೆಗಿಲಿಲ್ಲ. ಹಾಗೆ ನಾನು ಒಂದು ಸಾರಿ ಬುಕ್ ಮಾಡಿದ್ದೆ, ಇದು ಮಿಶೋದಲ್ಲಿ. ಇದು ಕೂಡ ನಿನ್ನೆ ಬಂದದ್ದು. ಇದು ಟಿಶ್ಯೂ ಸಾರಿ. ನೆಕ್ಸ್ಟ್ ಮಂತ್ ನಾನು ಹೇಳಿದೆಲ್ಲ ನಮಗೆ ತುಂಬ ಬೇಕಾದವರ ಒಂದು ಫಂಕ್ಷನ್ ಇದೆ ಅಂತ, ಆ ಫಂಕ್ಷನಿಗೋಸ್ಕರ ನಾನು ತೆಗೆದದ್ದು. ಆದರೆ ಸಾರಿಯನ್ನು ನನಗೆ ಇಷ್ಟ ಆಯಿತು, ಇಷ್ಟ ಆಗಿ ನಾನು ಆರ್ಡ್ರ್ ಮಾಡಿದ್ದು. ಆದರೆ ಇದು ಉಡ್ಲಿಕ್ಕೆ ಮಾತ್ರ ಉಂಟಲ್ಲ ತುಂಬ ಕಷ್ಟ. ಇದು ಉಡ್ಲಿಕ್ಕೆ ಒಂದು ಮೂರ್ನಾಲ್ಕು ಗಂಟೆ ಬೇಕಾಗ್ಬೋದು. ಅಟ್ಟಿ ಹಿಡಿವಾಗ ಉಂಟಲ್ಲ ಜಾರ್ತದೆ. ಹಾಗಾಗಿ ನನಗೆ ಇದು ನಾನು ರಿಟರ್ನ್ ಮಾಡ್ತಾ ಇದ್ದೆ. ನಾನು ಇನ್ನು ಓಪನ್ ಮಾಡೋದಿಲ್ಲ. ನಾನು ಇವಾಗ ಅವನು ಬರ್ತಾ ಬರ್ತಾರೆ ಅಂತ ಹೇಳಿದರು ರಿಟರ್ನ್ ತೆಗೆದುಕೊಂಡು ಹೋಗ್ಲಿಕ್ಕೆ, ಹಾಗೆ ನಾನು ಮಡಚಿ ಇಟ್ಟದ್ದು. ಈ ಒಂದು ತಿಂಗಳು ಅಷ್ಟಾಗಿ ಏನು ವ್ಲಾಗ್ ಏನು ಇರ್ಲಿಕ್ಕಿಲ್ಲ. ಡಿಸೆಂಬರ್ ಎಂಡ್ ಆಗುವಾಗ, ಡಿಸೆಂಬರ್ ಈ ಒಂದು ವರ್ಷ ಎಂಡ್ ಆಗುವ ಟೈಮ್ ಉಂಟಲ್ಲ, ಆ ಒಂದು ಆ ಟೈಮಿಗೆ ಯಾವಾಗಲೂ ಹಾಗೆ ಏನಾದರೂ ಒಂದು ನನ್ನ ತಲೆಯಲ್ಲಿ ಓಡ್ತಾ ಇರ್ತದೆ. ಏನಾದರೂ ಚಿಕ್ಕ ಟೆನ್ಷನ್ ಆಗಲಿ ಏನಾದರೂ ಒಂದು ಇರ್ತದೆ ನನಗೆ. ಹಾಗೆ ಕೆಲವೊಂದು ವಿಷಯಗಳು ಆಗಬೇಕು ಅಂತ ಅಂದ್ಕೊಂಡಿದ್ದೇನೆ, ಹಾಗೆ ಅದರ ಓಟದಲ್ಲಿದ್ದೆ ನಾನು ಕೂಡ. ಹಾಗೆ ಏನು ಎಂತ ಅಂತ ಇವಾಗ ನನಗೆ ಹೇಳಲಿಕ್ಕೆ ಆಗೋದಿಲ್ಲ, ಮುಂದೆ ಯಾವಾಗಾದರೂ ಹೇಳಬೇಕು ಅಂತ ಅನಿಸಿದ್ರೆ ನಾನು ಹೇಳ್ತೇನೆ.
ಹಾಗೆ ಸ್ವಲ್ಪ ಟೆನ್ಷನ್ಸ್ ಇರುವ ತಿಂಗಳು ಅಂತ ಹೇಳ್ಬೋದು ಈ ಡಿಸೆಂಬರ್ ತಿಂಗಳು. ವರ್ಷ ಸಹ ಹಾಗೆಯೇ ಡಿಸೆಂಬರ್ ತಿಂಗಳಲ್ಲಿ ಏನಾದರೂ ಒಂದು ಟೆನ್ಷನ್ಸ್ ನನಗೆ ಇದ್ದೇ ಇರ್ತದೆ. ಹಾಗೆ ನಾನು ಆ ವ್ಲಾಗ್ ಕೂಡ ಸ್ವಲ್ಪ ಕಮ್ಮಿ ಮಾಡಿದ್ದೇನೆ. ಹಾಗೆ ನೋಡುವ, ಏನಾದರೂ ಒಳ್ಳೆ ಕಂಟೆಂಟ್ ಇದ್ದರೆ ಈ ತಿಂಗಳು ಹಾಕ್ತೇನೆ, ಇಲ್ಲದಿದ್ದರೆ ನೆಕ್ಸ್ಟ್ ಮಂತ್ವರೆಗೆ ವೆಯ್ಟ್ ಮಾಡಿ. ನಾನು ಶಾರ್ಟ್ಸ್ ಖಂಡಿತ ಹಾಕ್ತೇನೆ. ನಾನು ವ್ಲಾಗ್ ಹಾಕೋದಿಲ್ಲ ಅಂತ ಯಾವತ್ತೂ ಹೇಳೋದಿಲ್ಲ. ಕಂಟೆಂಟ್ ಸಿಕ್ಕಿದ್ರೆ ವ್ಲಾಗ್ ಹಾಕ್ತೇನೆ ನಾನು. ಕೆಲವರು ಹೇಳ್ತಾರೆ ನನಗೆ ಕಮೆಂಟ್ಸಲ್ಲಿ, ಲಾಸ್ಟ್ ಉಷಾ ಅಂತ ಹೇಳುವವರು ನನಗೆ ಒಬ್ಬರು ಕಮೆಂಟ್ ಮಾಡಿದರು, ನಾನು ಫಸ್ಟ್ ಚಾನಲ್ ಮೊಬೈಲ್ ಓಪನ್ ಮಾಡುವಾಗ ನೀವು ವ್ಲಾಗ್ ಹಾಕಿದ್ದೀರಾ ಅಂತ ನಾನು ನೋಡ್ತೇನೆ, ಚೆಕ್ ಮಾಡ್ತೇನೆ ಅಂತ. ಅದೆಲ್ಲ ಕೇಳುವಾಗ ತುಂಬ ಖುಷಿ ಆಗ್ತದೆ. ಹಾಗಾಗಿ ನಾನು ವ್ಲಾಗ್ ಮಾಡಲಿಕ್ಕೆ ಇಂಟ್ರೆಸ್ಟ್ ಇಲ್ಲದಿದ್ದರೆ ಒಮ್ಮೊಮ್ಮೆ ವ್ಲಾಗ್ ಹಾಕಿ ಬಿಡ್ತೇನೆ ನಾನು. ಹಾಗಾಗಿ ಹಾಕ್ತೇನೆ ನಾನು, ಹಾಕುದಿಲ್ಲ ಅಂತ ಹೇಳುದಿಲ್ಲ. ನೋಡುವ ಇನ್ನು ನೆಕ್ಸ್ಟ್ ವ್ಲಾಗ್ ಯಾವಾಗ ಅಂತ ಗೊತ್ತಿಲ್ಲ. ಶಾರ್ಟ್ಸ್ ಚೆಕ್ ಮಾಡಿ, ಶಾರ್ಟ್ಸ್ ನಾನು ಎಡೆಡೆಗೆ ಹಾಕ್ತೇನೆ. ಖಾಲಿ ಯೂಟ್ಯೂಬಲ್ಲಿ ನಾವು ಇದ್ದ ಕಾರಣ ವಿಡಿಯೋಸ್ ಏನು ಹಾಕದಿರ್ಲಿಕ್ಕೆ ಕೂಡ ಆಗೋದಿಲ್ಲ. ಹಾಗಾಗಿ ಏನಾದರೂ ಒಂದು ಚಿಕ್ಕದಾದರೂ ಹಾಕ್ತೇನೆ ನಾನು. ಅಷ್ಟೇ ಇವತ್ತಿನ ಇಷ್ಟೇ ಇವತ್ತಿನ ವ್ಲಾಗ್. ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಲಿಕ್ಕೆ ಮಾತ್ರ ಮರಿಬೇಡಿ. ಮುಂದಿನ ಹೊಸ ವ್ಲಾಗಲ್ಲಿ ಸಿಗ್ತಾ ಇದ್ದೇನೆ. Thank you.